ಮೋದಿ ಮೋದಿ ಬಗ್ಗೆ ನಮ್ಗೆ ಹೇಳೋಕ್ಕೆ ನಾಚಿಕೆ ಆಗುತ್ತೆ ಮೇಡಮ್, ಬೇಡ, ಅವ್ರ ಸುದ್ದಿನೇ ಬೇಡ.
ಟ್ರಾಫಿಕ್ ಅವರು ದುಡ್ಡು ಎಳಿಯೋದು ಫಸ್ಟ್ ಅದು ಕಮ್ಮಿ ಮಾಡಬೇಕು. ತುಂಬ black money and all, police ಅವ್ರದ್ದೇ ಜಾಸ್ತಿ.
ಅದು ಕೇಳಬಾರ್ದು, ಅದು ವೀಕ್ನೆಸ್ ಬಿಟ್ಟಂಗೆ ನಾವು ಅದೆಲ್ಲ ಕೇಳಲೇಬಾರ್ದು. ನಾವು ಯಾರಿಗೂ ಹಾಕ್ತೀವಿ, ಹಾಂ, ಸಸ್ಪೆನ್ಸಲ್ಲಿ ಇರುತ್ತೆ.
ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಯಾರ ವೋಟು ಯಾರಿಗೆ ಅಂತ ಕೇಳೋ ಸಮಯ ಇದು. ರಾಹುಲ್ ಗಾಂಧಿ ಪರ ಯಾರಿದ್ದಾರೆ, ಮೋದಿ ಪರ ಯಾರಿದ್ದಾರೆ, ಯಾರ ವೋಟು ಯಾರಿಗೆ ಅಂತ ಕೇಳೋದಕ್ಕೆ ನಾನು ಇಲ್ಲಿ ಜಯನಗರ ಹತ್ರ ಬಂದಿದ್ದೀನಿ. ಎಲ್ಲರೂ ಏನೇನು ಹೇಳ್ತಾರೆ ಕೇಳೋಣ.
ಮೋದಿ ಅವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ. I T B ಟಿನೆಲ್ಲ ತಂದರೆ ಪ್ರತಿಯೊಬ್ಬರಿಗೂ ಕೆಲಸ ಹಿಂಗೆ ಮಾಡಿದ್ದಾರೆ. ಬಡವ್ರಿಗೆಲ್ಲನೂ ಚೆನ್ನಾಗಿ ನೋಡ್ತಾ ಇದ್ದಾರೆ. ಪ್ರಧಾನಿ ಆದವರು ಎಲ್ಲರನ್ನೂ ಮೆಚ್ಚೋಕ್ಕಾಗಲ್ಲ. ಕೆಲವರಿಗೆ ಇದು ಮಾಡಿ ಜಿ ಎಸ್ ಟಿ ಬಂದಿರೋದ್ರಿಂದ ಕೆಲವರಿಗೆ ತೊಂದರೆ ಆಗುತ್ತೆ, ಕೆಲವರಿಗೆ ಒಳ್ಳೆಯದಾಗುತ್ತೆ. ಇದರಿಂದ ಕೆಲವರೆಲ್ಲನೂ ಬೇರೆ ಪಕ್ಷಕ್ಕೆ ಒಲಿತಾ ಇದ್ದಾರೆ. ಆದರೆ ಪ್ರಧಾನಿ ಅಂತ ವರ್ಚಸ್ಸಿರೋರು ಬೇರೆ ಯಾರೂ ಇಲ್ಲ ನಮ್ಮ ಇಂಡಿಯಾದಲ್ಲಿ.
ಕಾಂಗ್ರೆಸ್ಗೆ ಹಾಕ್ತೀವಿ ಮೇಡಮ್.
ರಾಹುಲ್ ಗಾಂಧಿ ಅವರು ವಿನ್ ಆಗ್ತಾರ ನಂಬಿಕೆ ಇದೆಯಾ sir?
Hundred and one percent ಆಗುತ್ತೆ ಮೇಡಮ್.
Narendra modi ಆಗಬೇಕು.
ಯಾಕೆ Narendra modi ಅವರು ಪ್ರಧಾನಿ ಆಗಬೇಕು?
Will be different opinion.
Congress ಇಲ್ಲ, ಹಾಂ ಕಾಂಗ್ರೆಸ್.
ರಾಹುಲ್ ಗಾಂಧಿ ಅವರೇ P M ಆಗ್ಬೇಕಾ?
ಹಾಂ ಹೌದು.
ಯಾಕೆ?
ಒಳ್ಳೇದು ಮಾಡ್ತಿದಾರಲ್ಲ ಅದಕ್ಕೆ.
ನಾವು ಸ್ಟೇಟಲ್ಲಿ ಬಂದು ನಮ್ಮದು ಮೈಸೂರು ಇರೋದ್ರಿಂದ ಪ್ರತಾಪ್ ಸಿಂಹ, ಸೆಂಟ್ರಲಲ್ಲಿ ನಮಗೆ ಯಾವತ್ತು ಮೋದಿ ಬರಬೇಕು ಅನ್ನೋ ಆಸೆ.
ಮೇಡಮ್, ಈಗ ಸದ್ಯಕ್ಕೆ ಯಾರಿಗೆ ಹಾಕ್ಬೇಕಂತ ಯೋಚನೆ ಮಾಡಿಲ್ಲ. ಹಾಕೋದಂತೂ ಕಾಂಗ್ರೆಸ್ಗೆ ಮುಖ್ಯ.
ಕಾಂಗ್ರೆಸ್
ಹೌದು, ನಾವು ಹುಟ್ಟಿದ ಆವಾಗಿಂದ ಕಾಂಗ್ರೆಸ್ಸು, ಈ ಇರೋವರೆಗೂ ಕಾಂಗ್ರೆಸ್, ಸತ್ರನೂ ಕಾಂಗ್ರೆಸ್ ಮೇಡಮ್.
ನನ್ನ ಪ್ರಕಾರ ಮೋದಿ ಅವರೇ ಪ್ರಧಾನಮಂತ್ರಿ ಆಗಬೇಕು.
ಯಾಕೆ ಆಗಬೇಕು?
ಯಾಕಂದರೆ ಈಗಿನ ಇದರಲ್ಲೆಲ್ಲ ಒಂದು ಯಾವುದೇ ಈಗ ಇವಾಗ ಎಲ್ಲ ಇದ್ರಲ್ಲೂ ಇವಾಗ ಜಿ ಎಸ್ ಟಿ ಅನ್ನೋದು ಇದ್ರಲ್ಲಾಗಿರ್ಬೋದು, ಎಲ್ಲ ಇದರಲ್ಲೂ ಅವ್ರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ.
ಕಾಂಗ್ರೆಸ್ಗೆ.
ಕಾಂಗ್ರೆಸ್.
ಬಿಜೆಪಿಗೆ ಮೇಡಮ್.
ಬಿಜೆಪಿಗ? ಮೋದಿಯವ್ರ ಮುಖ ನೋಡಾಕ್ತಿರೋ ಅಥವಾ ನಿಮ್ಮ ಲೋಕಸಭಾ ಕ್ಷೇತ್ರದ ಪರ್ಟಿಕ್ಯುಲರ್ ಆಗಿ ಅವರು ಮೋದಿಯವರು? ಮೋದಿಯವರು ಮತ್ತೆ ಯಾಕೆ ಆರಿಸ್ಬರ್ಬೇಕು ಸರ್?
ಬರಬೇಕು ಮ್ಯಾಮ್, ಅವ್ರು ಬಂದರೆ ಒಳ್ಳೇದಾಗತ್ತೆ ಮುಂದಕ್ಕೆ ಲೈಫ್.
ಕಾಂಗ್ರೆಸ್ಗೆ ಮೇಡಮ್.
ಕಾಂಗ್ರೆಸ್ ಕೊಟ್ಟಾಕ್ತೀರಾ? ರಾಹುಲ್ ಗಾಂಧಿ ಅವರೇ ಪ್ರಧಾನಿ ಆಗ್ಬೇಕಾ?
ಹೌದು ಮೇಡಮ್.
ಮೋದಿ ಆಗ್ಬೇಕು ಮೇಡಮ್.
ಯಾಕೆ ಆಗ್ಬೇಕು ಸರ್?
ಯಾಕೆ ಅಂದರೆ ಅವರು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಮೋದಿನೇ ಪರವಾಗಿಲ್ಲ ಅನ್ನಿಸ್ತಾ ಇದೆ.
ಯಾರಾದರೂ ಪರವಾಗಿಲ್ಲ.
ಅಲ್ಲ, ಯಾರು ಆರ್ಸು ಬಂದ್ರೆ ಹೆಚ್ಚು ಕೆಲಸ ಮಾಡ್ಬೋದು ಅಂತ ಅನ್ಸತ್ ನಿಮ್ಗೆ?
ಮೋದಿ.
ಮೋದಿನಾ?
ಮೋದಿ.
ಮೋದಿನಾ?
ಹ್ಞೂ.
ಯಾಕೆ ಸರ್?
ಎಲ್ಲ ಅವ್ರು ಸ್ವಲ್ಪ ಎಲ್ಲ ಏನೇನೋ ಮಾಡಿದಾರಲ್ವಾ, ಅದರಿಂದ.
Hundred and ten percent Modi.
ಯಾಕೆ ಸರ್ ಮೋದಿ?
Madam ನೋಡಿ, ಇದು ನೈನ್ಟೀನ್ ಫೋರ್ಟಿ ಸೆವೆನಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದ್ದು and we are already in two thousand nineteen. ಅರವತ್ತೈದು ವರ್ಷ ಅವರು ಆಳಿದ್ರು, ಈಗ ಐದು ವರ್ಷ ಮೋದಿಯವ್ರು ಆಳ್ ಆಳಿದ್ದಾರೆ. ಈಗ ನಿಮಗೆ ಕಾಣಿಸ್ತಾ ಇದೆ, ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಯಾವ ಥರ ನಾವು ಬಹಳ ಸಿಂಪಥೆಟಿಕ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ವಿ ಪಾಕಿಸ್ತಾನ ಪ್ರತಿಯೊಂದು ಅಟ್ಯಾಕ್ಗೂ. ಈ ಸಲ ಹೋದ್ವಿ, ಏರ್ ಸ್ಟ್ರೈಕ್ ಮಾಡಿದ್ವಿ, ಬಂದ್ವಿ. ಸೊ ಅದನ್ನು ಕೂಡ ನಾನು ಮೋದಿದು one of the greatest achievement ಅಂತ ಹೇಳ್ತೀನಿ.
ಮೋದಿ ಆಗ್ಬೇಕಷ್ಟೇ.
ಯಾಕೆ ಸರ್ ಆಗಬೇಕು?
ಅವರು ಒಳ್ಳೇದು ಮಾಡಿದ್ದಾರೆ ಎಲ್ಲ ದೇಶಕ್ಕೆಲ್ಲ, ನಮಗೆಲ್ಲ ಒಳ್ಳೇದಾಗಿದೆ ಅವರಿಂದ. ನಾವು ಬಡವರು, ನಾವು ಕೆಲಸಕ್ಕೋಸ್ಕರ ಇಲ್ಲಿ ಬಂದ್ವಿ ಹೆಸರ ಬಸ್ಸಲ್ಲಿ. ಮೋದಿ ಗೆಲ್ಲಬೇಕಂದ್ರೆ ನಮ್ಗೆ ಆಸೆ ಅಷ್ಟೇ.
ಮೋದಿ ಅವರೇ, ಅವರಿಂದ ಎಷ್ಟು ಡೆವಲಪ್ ಆಗಿದೆ ಇವಾಗ ಇಂಡಿಯಾ, ಅದಕ್ಕೆ.
ಯಾಕೆ?
ಒಳ್ಳೇದು ಮಾಡ್ರು ಮಾಡ್ತಾರೆ ಓಕೆ, ಮೊನ್ನೆ ಬೆಸ್ಟ್ ಮೋದಿ.
ಮೋದಿ ಮೋದಿ
ರಾಹುಲ್ ಗಾಂಧಿನೇ ಹಾಗಾದ್ರೆ ಪ್ರಧಾನಿ ಆಗ್ಬೇಕಾ?
ಹೌದು ಮೇಡಮ್.
ಯಾಕೆ ಸರ್ ರಾಹುಲ್ ಗಾಂಧಿ ವೋಟ್ ಹಾಕ್ತಾ ಇದ್ದೀರಾ?
ಏನಕ್ಕೆ ಅಂದರೆ ಮೇಡಮ್, ನಮಗೆ ಸಿ ಎಸ್ ಟಿ ಇದೆಲ್ಲ ಟ್ಯಾಕ್ಸ್ ಎಲ್ಲ ಬಂದುಬಿಟ್ಟ ಮೇಲೆ ವ್ಯಾಪಾರನೇ ಆಗ್ತಾಯಿಲ್ಲ. ಅದಕ್ಕೆ ನಾವು ರಾಹುಲ್ ಗಾಂಧಿಗೆ ಇದು ಮಾಡ್ತಾಯಿದ್ದೀವಿ. ಏನೋ ಆಗಿದ್ರೆ ಕಡಿಮೆ ಅವ್ರು ಹೇಳಿದಾರಲ್ಲ ಮಾಡ್ತೀವಿ ಅಂತ, ಅದಕ್ಕೆ ಮಾಡೋಣ ಅಂತ ಈ ಸರಿ
ಇನ್ನೊಂದು ಅವಕಾಶ ಕೊಡಬೇಕು ಅಂತ ಹೇಳ್ತಿದ್ದೀರಾ ಅವರಿಗೆ?
ಅವ್ರಿಗೂ ಕೊಡೋಣ ಅಂತ ಹೇಳಿ.
ಏನೇನು ಕೆಲಸಗಳಾಗಬೇಕು ಅವರಿಂದ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್?
ಏನು ಬಡಬಗ್ಗರಿಗೆ ಸ್ವಲ್ಪ ಹೆಲ್ಪಿಂಗ್
ಎಕ್ಸ್ಪೆಕ್ಟ್ ಮಾಡಿರೋ ಕೆಲಸ ಆದ್ರೂ ಸಾಕ್ರಿ, ಬಡ್ರು ಸಹಿತಕ್ಕೆ ಒಂದು ಒಂದು ಲೆವೆಲಿಗೆ ಶ್ರೀಮಂತರ ಆಗ್ತಾರತ್ತ ನಮ್ಮ ವಿಚಾರ. ನಾನು ಒಬ್ಬ ಡ್ರೈವರ್ ಆಗಿ ಹೇಳಾಕ್ತೀನಿ ರೀ, ಯಾಕಂದ್ರೆ ಡ್ರೈವರ್ಗಳ ಬಗ್ಗೆನೂ ಸ್ಪೆಷಾಲಿಟಿ ಮಾಡ್ಯಾರ್ರಿ ಈಗ ಅವ್ರಿ. ಅದ ಅವ್ರು ಇನ್ನೊಮ್ಮೆ ಬಂದ್ರಂದ್ರೆ ಒಂದು ಲೆಕ್ಕಕ್ಕೆ ನಾವು ಡ್ರೈವರ್ಗಳಪ್ಪ ಅನ್ನೋ ಒಂದು ನಮ್ಮದು ಒಂದು ಲೆವೆಲ್ ಇರ್ತೈತೆ ಅನ್ನುವಂಥ ಲೆಕ್ಕ ರೀ ಅಷ್ಟೇ.
ಅವರೇ ಆಗಬೇಕು.
ಏನು ಹೋಪ್ಸ್ ಇದೆ ಅವ್ರ ಮೇಲೆ? ಅವ್ರಿಗೆ ಏನೇನು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಮಾಡ್ಬೋದು ಮೋಸ್ಟ್ಲಿ, ಎಲ್ಲರಿಗೂ ಅನುಕೂಲ ಮಾಡ್ತಾರೆ. ಮುಂಚೆನೂ ಅವರು ಮಾಡಿದ್ದು, ಇವಾಗ ಯಾರು ಮಾಡ್ಬೋದು ಅಂತ ಅನುಕೂಲ ಐತೆ.
ಹಾಂ ಹೌದು, ಒಬ್ಬೊಬ್ಬರಿಗೂ ಒಂದು ಅಭಿಪ್ರಾಯ ಇರುತ್ತೆ.
ಹೌದು, ಅದೇ ಅಭಿಪ್ರಾಯ. ನಿಜವಾದ ರೀಸನ್ ಏನು? ಪರ್ಟಿಕ್ಯುಲರ್ ರೀಸನ್ ಬೇಕು ನಮಗೆ, ಯಾಕೆ ಪ್ರಧಾನಿ?
ಲೈಕ್ ನನಗೆ better than Rahul Gandhi, like Narendra Modi is better ಅನ್ನಿಸ್ತು.
ಅವರಿಂದ ಇನ್ನೇನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಕಾರ್ಯಗಳು ಏನೇನು ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಅವ್ರಿಗೆ ಈಗಿನ ರೈತರಿಗೆ ರೈತರಿಗೆ ಒಂದು ಒಂದೊಂದು ಲಕ್ಷ ಬ್ಯಾಂಕಲ್ಲಿ ಮತ್ತೆ ಅವ್ರಿಗೆ ಉಳಿತಾಯ ಮಾಡ್ಕೊಡ್ಬೇಕಂತ ಕೊಡ್ತಿದ್ದಾರೆ. ಅದನ್ನು ಇನ್ನೂ ಹೆಚ್ಚಿಗೆ ರೀತಿಯಲ್ಲಿ ದ ರೈತರಿಗಾಗಲಿ ಬಡ ಬಡ ವಿದ್ಯಾರ್ಥಿಗಳಿಗೆ ಎಲ್ಲದಕ್ಕೂ ಉತ್ತಮವಾದ ಅನುಕೂಲ ಮಾಡಿಕೊಡ್ಬೇಕಂತ ಇದು ಮಾಡ್ತಾರೆ.
ಅಲ್ಲ, ಯಾಕೆ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ?
ಯಾಕೆಂದರೆ ಎಲ್ಲ ದುಡ್ಡು ಇದು ಮಾಡ್ತಾನೆ, ಬಡವರು ಸಾಹುಕಾರರು ದುಡ್ಡೆಲ್ಲ ತೆಗಿಸ್ತಾನೆ ಈಚೆಗೆ. ಅದಕ್ಕೆ ಎಲ್ಲ ಬಡವರು ಸಾಹುಕಾರರು ಒಂಥರ ಇರಾಗ ಮಾಡ್ತಾವ್ರೆ.
ಕಾಂಗ್ರೆಸ್ ಮ್ಯಾನಿಫೆಸ್ಟೋ ನಾವು ನೋಡಿದ್ರೆ it is more of regressive ಅಂತ ನಂಗೆ ಅನಿಸ್ತಾ ಇದೆ. ನಾವು ಹಿಂದೆ ಹೋಗ್ತಾ ಇದ್ದೀವಿ, ಪ್ರೋಗ್ರೆಸಿವ್ ಆಗ್ತಾ ಇಲ್ಲ. ಸೊ ಈ ಟೂ ರೀಸನ್ಸ್ ನನ್ಗೆ ಅನ್ಸುತ್ತೆ Modi should be the prime minister.
ಇನ್ನು ಏನೇನು ಕೆಲಸಗಳಾಗಬೇಕು ಮೋದಿ ಅವರಿಂದ ಎಂತ ಇಷ್ಟಪಡ್ತಿದ್ದೀರಾ?
ಕೆಲಸಗಳಾಗ್ಬೇಕು ಮೇಡಮ್. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಕಾಶ್ಮೀರದಲ್ಲಿ ಇವಾಗ ಪ್ರಾಬ್ಲಮ್ ಉಂಟಾಗ್ತಾನೆ ಇದೆ. ತರ್ಟಿ ಫೈವ್ ಎ ಆರ್ಟಿಕಲ್ ಒಂದು ದೊಡ್ಡ ತಲೆನೋವಾಗಿದೆ ನಮಗೆಲ್ರಿಗೂ. ಅದು ಆರ್ಟಿಕಲ್ ತ್ರೀ ಸೆವೆಂಟಿ ಅದು ಮಾಡಿದ್ದು ಪ್ರೆಸಿಡೆನ್ಷಿಯಲ್ ಆರ್ಡರಿಂದ. ಆ ಪ್ರೆಸಿಡೆನ್ಷಿಯಲ್ ಆರ್ಡರ್ ಮಾಡಿದ್ಮೇಲೆ ಪ್ರೆಸಿಡೆಂಟು ಕೂಡ ಹೋಗ್ಬಿಟ್ರು. ಅದಾದಮೇಲೆ ಅದನ್ನು ಯಾರೂ ರಿವೋಕ್ ಮಾಡಲಿಲ್ಲ ತ್ರೀ ಸೆವೆಂಟಿನ. ಅದ್ರ ಮೇಲೆ ಒಂದು ದೊಡ್ಡದಾಗಿ ಏನಾದರೂ ಒಂದು ಸ್ಟೆಪ್ ತೊಗೊಳ್ಬೇಕು ಅಂತ ನಾವು ಬಯಸ್ತಾ ಇದ್ದೀವಿ. ಯಾಕಂದ್ರೆ ಅಲ್ಲಿಂದನೇ ಭಾಳ ಇಸ್ಲಾಮೈಸೇಷನು, ರ್ಯಾಡಿಕಲೈಸೇಷನ್ ಆಗ್ತಾ ಇದೆ ಕಾಶ್ಮೀರಲ್ಲಿನೇ. ಅಲ್ಲಿಂದ ಅದು ಬೇರೆ ಕಡೆನೂ ಹರಡ್ತಾ ಇದೆ. ಸೊ ಅಲ್ಲಿ ನಾವು ಸ್ವಲ್ಪ ಅದಕ್ಕೆ ಒಂದು ಫುಲ್ ಸ್ಟಾಪ್ ಹಾಕಿದ್ರೆ ಮೇ ಬಿ ಅದು ಮುಂದೆ ಬರೋ ಪೀಳಿಗೆಗೆ ಅದು ಅಫೆಕ್ಟ್ ಆಗಲ್ಲ ಅಂತ ನಾನು ಅನ್ಕೊಳ್ತಾ ಇದ್ದೀನಿ.
ತುಂಬ ಮಾತಾಡ್ತಾರಲ್ಲ ಮೇಡಮ್, ಸೋಷಿಯಲ್ ಮೀಡಿಯಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೋಡಿ, ಫೇಸ್ಬುಕ್ಕಲ್ಲಿ ನೋಡಿ, ಅದೇ ಬರುತ್ತೆ. ಒಂದು ಮುಸ್ಲಿಮು ನಾಲ್ಕು ನೂರು ಎಲ್ಲ ಏನಿಲ್ಲ, ಯಾರೋ ಆ ಥರ ಇರೋ ಮಾಡಲ್ಲ. ಯಾರೋ ನಾಲ್ಕು ಜನ ಮಾಡೋದು ಬಿ ಜೆ ಪಿಗೆ ವಿರೋಧ. ಯಾಕೆ ಬಿ ಜೆ ಪಿಗೆ ಏನಂದರೆ ಮುಸ್ಲಿಮವ್ರಿಗೆ ಓಟೇ ಸರಿಯಿಲ್ಲ, ಮುಸ್ಲಿಮರಿಗೆ ಸರಲ್ಲ ಅಂತ ಮೊನ್ನೆ ಈಶ್ವರಪ್ಪ ಮಾತಾಡಿದ್ರು. ಮುಸ್ಲಿಮವ್ರು ಓಟೇ ಬೇಡ, ಹತ್ತು ವರ್ಷ ನಮ್ಮ ಹತ್ರ ಅವರು ಕೆಲಸ ಮಾಡಬೇಕು, ಆದಮೇಲೆ ನಾವು ಬಿಡ್ತೀನಿ ಅಂತ ಹೇಳವ್ರೆ. ಆ ಥರ ಎಲ್ಲ ಹೇಳಿದರೆ ಎಲ್ಲಿ ಮುಸ್ಲಿಮರು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾರೆ? ಎಲ್ಲಿ ಆ ಥರ ಏನು ಮುಸ್ಲಿಮರು ದೇಶದ್ರೋಹಿನ? ಅಲ್ಲೆಲ್ಲಾದರೂ ಪ್ರೂಫ್ ಇದೆಯಾ? ಇಲ್ಲ. ಮತ್ತು ಯಾಕೆ ಇವರೆಲ್ಲ ಥರ ಮಾತಾಡ್ತಾರೆ? ಏನು ಪವರ್ ಇದೆಯಾ ಅಂತನಾ? ಇವತ್ತಿರತ್ತೆ, ನಾಳೆ ಇರಲ್ಲ. ಲಾಸ್ಟ್ ಟೈಮಿಂದನೂ ಕಾಂಗ್ರೆಸ್, ಫಸ್ಟಿಂದನೇ ಕಾಂಗ್ರೆಸ್ ಬಂದಿದ್ದು. ಅತಿ ಶೀಘ್ರದಲ್ಲಿ ಇವಾಗ ಬಿ ಜೆ ಪಿ ಬಂದಿದೆ, ಒಳ್ಳೇದೇ ಬರಲಿ. ನಾವು ಅವರು ಚೆನ್ನಾಗಿದ್ರೆ ನಾವು ಅದಕ್ಕೆ ಓಟ್ ಹಾಕ್ತೀನಿ. ಸುಮ್ಮನೆ ಇದು ಅದು ದುಡ್ಡು ಆಸೆ ಅಂತ ಹೇಳಿ ದುಡ್ಡು ಇರೋದು ನೋಡಿ, ನಾವು ಕಷ್ಟಪಟ್ಟಿದ್ರೆ ದುಡ್ಡು ಬರೋದು. ಜಾತಿ ಭೇದ ಅಂತ ಬಂದರೆ ಯಾರು ಏನು ಮಾಡೋಕ್ಕಾಗಲ್ಲ ಮೇಡಮ್.
ತುಂಬ ರೋಡ್ಸಿಂದ ಹಿಡಿದು like too much of development all over India also. And you know relationship between other countries are quite far better than quite far better than other I mean yeah more than other P Ms and all, yeah.
ನಿಮ್ಗೆ ಏನೇನು ಹೆಲ್ಪ್ ಆಗಿದೆ ಸರ್?
ನಮಗೆಲ್ಲ ಗ್ಯಾಸ್ ಮನೆಯಲ್ಲಿ ಸಿಲಿಂಡ್ರ್ ಎಲ್ಲ ಬಂದಿದೆ ಅವರಿಂದನ.
ಹಾ
ಅವರಿಂದೆಲ್ಲ ಮತ್ತು ಇನ್ಯಾರು ಕೊಟ್ಟಿದ್ದಾರೆ ನಮ್ಗೆ? ಏನೂ ಏನೂ ಹೆಲ್ಪ್ ಇಲ್ಲ, ಮತ್ತೇನು ಹೆಲ್ಪ್ ಇಲ್ಲ.
ಹಾ
ಅವರೇ ಬರಬೇಕಂತ ನಮ್ಗೆ ಆಸೆ ಅಷ್ಟೇ. ಮ Guarantee hundred percent
ಅವ್ರು ಬರ್ತಾರೆ ಅನ್ನೋ ನಂಬಿಕೆ ಇದೆ ಸರ್? ಇನ್ನು ಅವ್ರು ಮೋದಿ ಅವ್ರು ಮತ್ತೊಂದ್ಸಲ ಪ್ರಧಾನಿ ಆದ್ ಆಯ್ತು ಆದ್ರು ಅಂತಂದ್ರೆ ಇವಾಗ ಇನ್ನೇನ್ ಕೆಲ್ಸಗಳಾಗ್ಬೇಕು ಅಂತ ಇಷ್ಟಪಡ್ತೀರಾ?
ಆಗಲೇಬೇಕು. ನಮಗೆ ಮನೆ ಒಂದು ಮಾಡಿಕೊಟ್ರೆ ಸಾಕು, ಮತ್ತೇನಿಲ್ಲ. ನಮ್ದೇನಿಲ್ಲ, ಆಸ್ತಿ ಇಲ್ಲ, ಏನಿಲ್ಲ. ನಮ್ಮ ಮನೆ ಒಂದು ಮಾಡಿಕೊಟ್ರೆ ಸಾಕು. ಇನ್ನು ಇದುವರೆಗೆ ಮನೆ ಇಲ್ಲ ಇರೋಕ್ಕೆ.
ಹ್ಮ್ ಹ್ಮ್
ಮನೆ ಐತೆ, ಇಲ್ಲ ಅನ್ನಂಗಿಲ್ಲ, ಆದರೆ ಹಳೆ ಮನೆ. ಒಂದು ಯಾವ್ದಾದ್ರು ಸ್ಯಾಂಕ್ಷನ್ ಮಾಡಿಕೊಟ್ರೆ ನಮ್ಗೆ ಅವರಿಂದ ಒಂದು ಕೆಲಸ ಆಗುತ್ತೆ ಅಂತ ನಮ್ಗೆ ಅಷ್ಟೇ, ಮತ್ತೇನಿಲ್ಲ. ಮೋದಿ ಆಗ್ಬೇಕಷ್ಟೇ.
ಹಾಸ್ಪಿಟ್ಲು ನೆಕ್ಸ್ಟ್ ಫಸ್ಟು, ನೆಕ್ಸ್ಟು ಆಮೇಲೆ ಕೆಲಸಗಳು.
ಹ್ಮ್
ಓದ್ಬಿಟ್ಟು ತುಂಬ ಕೆಲಸ ಇಲ್ಲ, ಅದು ಮೇನ್. ಅದೇ
ಹ್ಮ್ ಅಷ್ಟೇನಾ? ಮೋದಿ ಗೆಲ್ತಾರೆ ಅನ್ನೋ ನಂಬಿಕೆ ಇದೆಯಾ?
ಡೌಟ್ ಇದೆ ಮೇಡಮ್.
ರಾಹುಲ್ ಗಾಂಧಿ ಬೇಕಾಗಿಲ್ಲ, ಇನ್ನೂ ಅನುಭವ ಆಗಬೇಕು. ಎಲ್ಲಿ ಏನು ಮಾತಾಡಬೇಕು, ಯಾವ ಥರ ಮಾತಾಡಬೇಕು ಅಂತ ಕಲಿಬೇಕು. ಪ್ರತಿಯೊಂದನ್ನು ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗಿರೋದು. ಆಮೇಲೆ ಅನುಭವ ಇದ್ದರೆ ಚೆನ್ನಾಗಿ ಆಡಳಿತ ಕೊಡ್ಬೋದು. ಇವಾಗ ಪ್ರಧಾನಿ ಆಗೋ ಅಂಥವ್ರು ಯಾರು ನಮ್ಮ ಇಂಡಿಯಾದಲ್ಲಿ ಅದು ಆ ಥರ ವರ್ಚಸ್ಸಿರೋರು ಯಾರು ಇಲ್ಲ. ಪ್ರತಿಯೊಬ್ಬ ನಾಯಕರು ಕಾರ್ಯಕ್ರಮಗಳಲ್ಲಿ ನಿದ್ದೆ ಮಾಡ್ತಾ ಇರ್ತಾರೆ ವಿನ ಮೋದಿ ಅಂತೂ ಯಾವುದೂ ಕಾರ್ಯಕ್ರಮದಲ್ಲಿ ನಿದ್ದೆ ಮಾಡ್ತಾ ಇಲ್ಲ. ನಿದ್ದೆ ಮಾತ್ರ ನಾಲ್ಕು ಅವರ್ ಮಾಡ್ತಾರೆ, ಮಿಕ್ಕಿದ್ದ ಎಲ್ಲನೂ ಜನಸೇವೆ ಜನಸೇವೆ ಅಂದ್ಕೊಂಡೇ ಮಾಡ್ತಾ ಬರ್ತಾ ಇದ್ದಾರೆ ಮೇಡಮ್. ಅದರಿಂದ ಮೋದಿನೇ ಆಗಬೇಕು ಅಂತ ನಮಗೆ ಇಷ್ಟ ಮೇಡಮ್. ನಾವಂತೂ ಬಿ ಜೆ ಪಿ ಮೋದಿಗೆ ಹಾಕೋದು ಓಟು ಮೇಡಮ್.
ಹ್ಮ್ ರಾಹುಲ್ ಗಾಂಧಿ ಅವರೇ ಪ್ರಧಾನಮಂತ್ರಿ ಆಗ್ಬೇಕಾಗಾದ್ರೆ?
ಹಂಗಂತೆಲ್ಲ ಯಾರೇ ಬರಲಿ, ಕಾಂಗ್ರೆಸ್ ಅಷ್ಟು ನೆಮ್ಮದಿ ಯಾವುದು ಇದರಲ್ಲೂ ಇಲ್ಲ ಮೇಡಮ್. Best is Congress.
ಇವಾಗ ರಾಹುಲ್ ಗಾಂಧಿ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಅವ್ರು ಆ ಕೆಲಸ ಮಾಡಬೇಕು ಮಾಡ್ತಾರೆ ಅನ್ನೋ ನಂಬಿಕೆ ಇದೆಯಾ?
ಹಂಗಂತಿಲ್ಲ ಮೇಡಮ್. ನೋಡಿ, ದೇಶದಲ್ಲಿ ಯಾರೇ ಇರಲಿ, ಕಾಂಗ್ರೆಸ್ ಇದ್ದಷ್ಟು ನೆಮ್ಮದಿ ಯಾವ ಸರ್ಕಾರದಲ್ಲೂ ಇಲ್ಲ. ಈಗ ಸಿದ್ದರಾಮಯ್ಯ ಐದು ವರ್ಷ ಇದ್ದರು, ಒಂದು ರಿಮಾರ್ಕ್ ಇಲ್ಲ. ಅದೇ ಬೇರೆಯವ್ರು ಬರಲಿ ನೋಡಿ, ಮೂರು ಮೂರು ತಿಂಗಳಿಗೆ ಆರಾರು ತಿಂಗಳಿಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಗ್ಯಾರಂಟಿ ಅಂತೂ ಯಾರ್ದು ಇಲ್ಲ ಅಲ್ಲ.
ರಿಸರ್ವ್ ಬ್ಯಾಂಕಲ್ಲಿ ಒಂದು ಒಂದು ರೂಪಾಯಿನೂ ಸಾಲ ಮಾಡ್ದಂಗೆ ದೇಶ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಮುಂದೆ ಹೋದ್ರೇ ರಿಸರ್ವ್ ಬ್ಯಾಂಕಲ್ಲಿ ನಾವೇ ದುಡ್ಡು ಇಡೋ ಸ್ಥಿತಿಗೆ ಬರ್ತೀವಿ. ಅದರಿಂದ ನಾವು ಅವ್ರನ್ನೇ ಓಟಾಗಿ ಗೆಲ್ಲಿಸ್ಬೇಕು ಅಂತ ನನ್ನ ಕಡೆಯಿಂದ ಹೇಳ್ತೀನಿ.
ಯಾಕೆ ಆಗಬೇಕು?
ಅವ್ನು ಮಾಡಿರೋ ಅಷ್ಟು ಇನ್ನು ಕಾಂಗ್ರೆಸ್ಸು ಬರಲ್ಲ. ಸೊ ನಮ್ಗೆ ಮೋದಿನೇ. ಕಾಂಗ್ರೆಸ್ ಗೌರ್ಮೆಂಟ್ ಬಂದರೆ ಇಷ್ಟೆಲ್ಲ ಮುಂದೆ ಬರೋಕ್ಕಾಗಲ್ಲ ನಮ್ಮ country. So Modi.
Modi ಅವ್ರು ಏನೇನು ಮಾಡಿದ್ದಾರೆ ಅಂತ ನಿಮ್ಮ ಪ್ರಕಾರ?
ಸರ್ಜಿಕಲ್ ಸ್ಟ್ರೈಕ್ ಆ್ಯಂಡ್ ಇವಾಗ ಅದು ರಾಮ ಮಂದಿರ ಒಂದು ಇದು ಮಾಡ್ತಾ ಇದ್ದಾರೆ, ಎಸ್ಟಾಬ್ಲಿಷ್ ಮಾಡ್ತಾ ಇದ್ದಾರೆ ಅವರು. ಡಿಮಾನಿಟೈಸೇಷನ್ ಮಾಡಿದ್ದು ಒಂದು ರೀತಿನಲ್ಲಿ ಒಳ್ಳೆಯದೇ. So will vote for Modi.
ಈ ಸಲ ನೀವು ವೋಟ್ ಮಾಡ್ತಿದ್ದೀರಾ?
ಮಾಡ್ತೀವಿ ಖಂಡಿತ.
ಇನ್ನೊಂದು ಐದು ಈಗ ಐದು ವರ್ಷದಲ್ಲಿ ಅವ್ರು ಏನೇನು ಮಾಡ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ನಮಗೆ ತುಂಬ ಇಷ್ಟ ಆಗಿದೆ. ಇನ್ನೊಂದು ಐದು ವರ್ಷ ಕೊಟ್ಟರೆ ಪೂರ್ತಿ ಅವ್ರ ಕೆಲಸನ ಕಂಪ್ಲೀಟ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಂಗೆ ಆಗುತ್ತೆ. ಅದರಿಂದ ಮೋದಿಯವ್ರು ಬರಬೇಕು ಅನ್ನೋ ಒಂದು ಆಸೆ ನಮಗೆ.
ಇನ್ನು ಏನೇನು ಕೆಲಸಗಳಾಗಬೇಕು ಮೋದಿ ಅವರಿಂದ ನಿಮ್ಮ ಪ್ರಕಾರ?
ಅವರಿಂದ ನನಗೇನು ಕೆಲಸ ಆಗ್ಬೇಕಾಗಿರೋದಿಲ್ಲ.
ಅಂದ್ರೆ ದೇಶಕ್ಕೆ ಇನ್ನೇನು ಕೆಲಸಗಳಾಗಬೇಕು, ಏನಾಗಬೇಕು ಅಂತ ಇಷ್ಟಪಡ್ತೀರಾ?
ಏನಿಲ್ಲ ಮೇಡಮ್, ನನ್ನಿಂದ ನನಗೇನು ಆಗ್ಬೇಕಾಗಿರೋದಿಲ್ಲ. ಅದೇ ಸಾಹುಕಾರರು ಬಡವರು ಎಲ್ಲ ಒಂಥರ ಮಾಡ್ತಾನಲ್ವಾ, ಅದರಿಂದ ಅಷ್ಟೇ ನಾನು ಇಷ್ಟಪಡ್ತೀನಿ.
ಇನ್ನೇನೇನು ಕೆಲಸಗಳಾಗಬೇಕು ಅಂತ ಇಷ್ಟಪಡ್ತೀರಾ?
ಫಸ್ಟ್ ರೋಡ್ಸ್ ಆದ್ರೆ ಸಾಕಾಗಿದೆ ಇಲ್ಲಿ. ಟ್ರಾಫಿಕ್ ಅವರು ದುಡ್ಡು ಎಳಿಯೋದು ಫಸ್ಟ್ ಅದು ಕಮ್ಮಿ ಮಾಡಬೇಕು. ತುಂಬ black money and all, police ಅವ್ರದ್ದೇ ಜಾಸ್ತಿ.
Narendra modi ಅವ್ರಿಗೆ ಹಾಕೋದು ನಾವು, ಯಾಕೆಂದರೆ Narendra modi ಬರಬೇಕು ಅಂದರೆ ಇಲ್ಲಿ ಬಿ ಜೆ ಪಿ ಬರಬೇಕು. ಅದರಿಂದ ಏನಕ್ಕೆ ಅಂದರೆ ಅವರು ಬೇರೆಯವ್ರ ಥರ ಅಲ್ಲ, ಅವ್ರಿಗೆ ಕುಟುಂಬ ಇಲ್ಲ, ಅವ್ರಿಗೆ ಫ್ಯಾಮಿಲಿ ಇಲ್ಲ, ಅವ್ರ ದೇಶಕ್ಕೋಸ್ಕರ ಅಷ್ಟೇ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಬೇರೆಯವರಾದರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂತೆಲ್ಲ ನೋಡ್ತಾ ಇದು ಮಾಡ್ತಾ ಇರ್ತಾರೆ. ಬಟ್ ಅವ್ರಿಗೇನಿಲ್ಲ, ಅವರೊಬ್ರಿಗೆ ಅವ್ರು ಅವ್ರು ಯಾರಿಗೋಸ್ಕರ ಮಾಡಬೇಕಾಗಿಲ್ಲ, ದೇಶಕ್ಕೋಸ್ಕರ ಅಷ್ಟೇ ಮಾಡ್ತಾರೆ. ಅದರಿಂದ ಅವರಿಗೆ vote for B J P.